ಸೂಪರ್ ಆಗಿದಾ? ಹೇಳು, ಸೂಪರ್ ಆಗಿದೆ ಅಂತ ಹೇಳು.
ಸೋಪಿಗೆ.
ಹ್ಮ್ okay.
Hi, welcome back to my channel. ಹೇಗಿದ್ದೀರಿ ಎಲ್ಲರೂ? ಸ್ಪೆಷಲ್ ಏನಂತ ಹೇಳಿದರೆ, ನಾನು ಫಿಶ್ ಫ್ರೈ ಮಾಡ್ತಾ ಇದ್ದೇನೆ, ಬಂಗುಡೆ ಮೀನಿನ ಫ್ರೈ ಮಾಡು ಅಂತೇಳಿ. ಸೊ ಅದಕ್ಕೆ ಮಸಾಲೆ ಇಲ್ಲ, ರೆಡಿ ಮಸಾಲ ಇಲ್ಲ, ನಾನೇ homemade ಮಸಾಲೆ ಮಾಡ್ತಾ ಇದ್ದೇನೆ. ನೀವು ಕೂಡ ನೋಡ್ಕೊಂಡು ಬರ್ಬೋದು. ರೆಸಿಪಿ ಕೂಡ ನಿಮಗೆ ನಾನು ಶೇರ್ ಮಾಡ್ತೇನೆ ಹೇಗೆ ಮಾಡ್ಬೋದು ಅಂತೇಳಿ. ಒಮ್ಮೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡ್ಬೋದು, ಒಳ್ಳೆ ಉಂಟು ರೆಸಿಪಿ. ಓಕೆ, ನೀವು ನೋಡ್ಕೊಂಡು ಬನ್ನಿ ನಾನು ಹೇಗೆ.
ಇಲ್ಲಿ ನೋಡ್ಬೋದು ನೋಡಿ, ಇಲ್ಲಿ ಮಸಾಲೆಗೆ ಬೇಕಾಗುವ ಐಟಮ್ಸ್ಗಳು ಆಲ್ರೆಡಿ ನಾನು ರೆಡಿ ಮಾಡಿಟ್ಟಿದ್ದೇನೆ. ಇಷ್ಟು ಐಟಮ್ಸ್ಗಳು ನಮಗೆ ಇವಾಗ ಬೇಕು.
ಓಕೆ, ಹಾಗೆಯೇ ಇಲ್ಲಿ ಬ್ಯಾಡ್ ಮೆಣಸಿನ್ಕಾಯಿ, ಇದು ಆರರಿಂದ ಏಳು, ನಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ತಗೊಂಡಿದ್ದೇನೆ ನಾನು. ನಿಮಗೆ ಸ್ವಲ್ಪ ಖಾರ ಕಡಿಮೆ, ಸೊ ಅದಕ್ಕಾಗಿ ನಾನು ಆರು ತಗೊಂಡಿದ್ದೇನೆ. ಆನಂತರ ಸ್ವಲ್ಪ ಹುಳಿ ನೋಡಿ, ಇದು ಹುಳಿ ನಿಮಗೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಅಷ್ಟು ಸಾಕು. ಹಾಗೆ ನಾನಿಲ್ಲಿ ಬೆಳ್ಳುಳ್ಳಿ ತಗೊಂಡಿದ್ದೇನೆ. ಬೆಳ್ಳುಳ್ಳಿ ಒಂದು ಹತ್ತು ಮೀಡಿಯಮ್ ಸೈಜಷ್ಟು ಹತ್ತು ಬೆಳ್ಳುಳ್ಳಿ. ಆನಂತರ ಮತ್ತು ಸ್ವಲ್ಪ ಶುಂಠಿ, ಅದಕ್ಕೆ ಬೇಕಾಗುವಷ್ಟು ಸ್ವಲ್ಪ ಶುಂಠಿ, ಮತ್ತು ಸ್ವಲ್ಪ ಜೀರಿಗೆ ಜೀರಿಗೆ ಆನಂತರ ಮತ್ತು ಎಷ್ಟು ಉಪ್ಪು, ಮತ್ತು ಸ್ವಲ್ಪ ಯೆಲ್ಲೋ ಪೌಡ್ರ್. ಈಗ ಬಿಸಿ ಮಾಡಬೇಕು ನೋಡಿ. ಇದರಲ್ಲಿ ಅರಿಶಿನ ಹುಡಿ ಮತ್ತು ಉಪ್ಪು, ಇದು ಮತ್ತೆ ಹಾಕಲಿಕ್ಕೆ ಈಗ ಬೇಡ, ಈಗ ಬಿಸಿ ಮಾಡಲಿಕ್ಕೆ ಇಷ್ಟು ಸಾಕು. ಇದನ್ನು ಹಾಕೊಳ್ಳುವ ಈಗ ಫಸ್ಟಿಗೆ. ನೋಡಿ, ಇವಾಗ ನಾನಿಲ್ಲಿ ಒಂದು ಲೋಟ ಅಥವಾ ಒಂದೂವರೆ ಲೋಟದಷ್ಟು ನೀವು ನೀರು ತಗೊಳ್ಬೋದು. ನಾನಿಲ್ಲಿ ಒಂದು ಲೋಟದಷ್ಟು ನೀರು ತಗೊಂಡಿದ್ದೇನೆ. ಅಲ್ಲಿ ಯಾವುದೆಲ್ಲ ಐಟಮ್ಸ್ ಮಸಾಲೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಅದನ್ನು ಸ್ವಲ್ಪ ನಾವು ಇಲ್ಲಿ ಬಿಸಿ ಮಾಡ್ಕೊಳ್ಬೇಕು. ಬಿಸಿ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಒಂದು ಕುದಿ ಬಂದರೆ ಸಾಕು. ನೋಡಿ, ಇವಾಗ ಫಸ್ಟಿಗೆ ಇಲ್ಲಿ ಬ್ಯಾಡ್ ಮೆಣಸಿನ್ಕಾಯಿ ಹಾಕ್ತಾ ಇದ್ದೇನೆ. ಬ್ಯಾಡ್ ಮೆಣಸಿನ ಹಾಕಿದ ಮೇಲೆ ಒಂದು ಸ್ವಲ್ಪ ಇದು ಶುಂಠಿ, ಅನಂತರ ಬೆಳ್ಳುಳ್ಳಿ, ಇದು ಸ್ವಲ್ಪ ಬಿಸಿ ಮಾಡಿದರೆ ಸಾಕು. ಅನಂತರ ಜೀರಿಗೆ, ನೆಕ್ಸ್ಟು ಹುಳಿ. ಇವಾಗ ಒಂದು ಕುದಿ ಬಂದರೆ ಸಾಕು ನಮಗೆ. ಒಂದು ಕುದಿ ಬಂದಾದ ನಂತರ ಇದನ್ನು ಸ್ವಲ್ಪ ತಣ್ಣಗೆ ಮಾಡಿಸಿ ಆದಮೇಲೆ ನಾವು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡೋದು.
ಇದು ಇನ್ನೊಂದು ರೀತಿಯಲ್ಲಿ ಕೂಡ ಮಾಡ್ಬೋದು. ನೀರನ್ನು ಕುದಿಸಿ, ಆಲ್ರೆಡಿ ನಾವು ನೀರನ್ನು ಕುದಿಸಿ ಇಟ್ಟ ನೀರಲ್ಲಿ ಇದನ್ನೆಲ್ಲ ಹಾಕಿ ಹಾಗೇನು ಗ್ರೈಂಡ್ ಮಾಡ್ಬೋದು. ಒಂದು ಕುದಿ ಬರ್ತಾ ಉಂಟು, ಇಷ್ಟೇ ಸಾಕು ನಮಗೆ, ಅದಕ್ಕಿಂತ ಜಾಸ್ತಿ ಬೇಡ ಕುದಿಸೋದು, ಇಷ್ಟು ಇದ್ದರೆ ಸಾಕು. ಈಗ ಇದಾದ ನಂತರ ಇದನ್ನು ಸ್ವಲ್ಪ ತಣ್ಣಗೆ ಮಾಡಿಕೊಳ್ಳುವ. ತಣ್ಣಗೆ ಮಾಡಿದ ಮೇಲೆ ನಾವು ಮಿಕ್ಸಿಗೆ ಹಾಕಬೇಕು.
ನೋಡಿ, ಇವಾಗ ಇದು ತಣ್ಣಗಾಗಿದೆ. ಈಗ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ.
ಮತ್ತು ಇದರ ನೀರು ಉಂಟಲ್ಲ, ಈ ನೀರನ್ನು ಸ್ವಲ್ಪ ಇದಕ್ಕೆ ಮಿಕ್ಸ್ ಮಾಡಬೇಕು. ನಮಗೆ ಎಷ್ಟು ಬೇಕು ಅಷ್ಟು ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ದಪ್ಪ ಕೂಡ ಮಾಡಬಾರ್ದು, ಹದ ಮಾಡಿದರೆ ಸಾಕು. ನೋಡಿ, ಅದರಲ್ಲಿ ಉಳಿದ ನೀರಿದು. ಈ ನೀರನ್ನು ಕೂಡ ನಮಗೆ ಇದಕ್ಕೇ ಹಾಕ್ಬೋದು, ಬೇರೆ ನೀರು ಹಾಕಬೇಕಂತಿಲ್ಲ. ಈ ನೀರು ಹಾಕಿದರೆ ಸ್ವಲ್ಪ ಟೇಸ್ಟಾಗಿ ಬರ್ತದಂತೇಳಿ. ನಾವೀಗ ನಮಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಬೋದು, ಜಾಸ್ತಿ ಹಾಕಿದರೆ ತುಂಬ ನೀರಾಗ್ತದೆ. ಸೊ ಅದಕ್ಕೆ ನಾನೀಗ ಆಲ್ರೆಡಿ ಅದರಲ್ಲೇ ಉಂಟು ನೀರು, ಅದನ್ನೇ ಹಾಕಿದ್ದೇನೆ. ಬೇಕಾದರೆ ಮತ್ತೆ ಹಾಕ್ಕೊಳ್ಳುವ. ಅರಶಿನ ಮತ್ತು ಉಪ್ಪು, ಅರಶಿನ ಹುಡಿ ಹಾಗೂ ಉಪ್ಪು ನಾನೀಗ ಯಾವಾಗ ಹೇಳಿದ್ದೇನೆಲ್ಲ, ಇವಾಗ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳುವ. ಗ್ರೈಂಡಲ್ಲಿ ಮಿಕ್ಸ್ ಮಾಡಲಿಕ್ಕೆ ಎಷ್ಟು ಬೇಕು ನಮಗೆ ಅಷ್ಟು ಹಾಕ್ಕೊಳ್ಳುವ ಇದಕ್ಕೆ. ಆನಂತರ ಉಪ್ಪು ಕೂಡ ಜಾಸ್ತಿ ಹಾಕಲಿಕ್ಕೆಲ್ಲ ಹೋಗಬೇಡಿ, ಇಲ್ಲಾಂದರೆ ತುಂಬ ಉಪ್ಪಾಗ್ಬೋದಲ್ಲ ಅದಕ್ಕೆ. ಈಗ ನಾನಿಲ್ಲಿ ಎಷ್ಟು ಬೇಕು ಅಷ್ಟು ಹಾಕಿದ್ದೇನೆ, ಮತ್ತೆ ನೋಡ್ಕೊಂಡು ಹಾಕುವ. ಗ್ರೈಂಡ್ ಮಾಡುವ. ದಪ್ಪ ಕೂಡ ಇಲ್ಲ, ತುಂಬ ತುಂಬ ದಪ್ಪ ಕೂಡ ಇಲ್ಲ ಇದು, ಹಾಗೂ ತುಂಬ ನೀರು ಕೂಡ ಆಗಿಲ್ಲ ನೋಡಿ. ಇಷ್ಟು ಆಗಿದ್ರೆ ಸಾಕು ನಮಗೆ.
ರೆಡಿ ಮಾಡಿದ ಮಸಾಲ ನಮಗೆ ಇಷ್ಟು ಸಿಕ್ಕಿದೆ ಇದರಲ್ಲಿ. ಇದು ಜಾಸ್ತಿನೂ ಕೂಡ ಮಾಡ್ಬೋದು ನೀವು. ಮಸಾಲ ಆಗುವ ಐಟಮ್ಸ್ಗಳನ್ನೆಲ್ಲ ಜಾಸ್ತಿ ಹಾಕಿ ಸ್ಟೋರ್ ಮಾಡಿ ಇಡುವುದಾದರೆ ಜಾಸ್ತಿ ನೀವು ಹಾಕಿ ಮಾಡ್ಬೋದು. ನಾನೀಗ ನನಗೆ ಎಷ್ಟು ಬೇಕು ಅಷ್ಟೇ ಮಾಡಿದ್ದೇನೆ, ಆದರೂ ಕೂಡ ಇಷ್ಟು ಜಾಸ್ತಿ ಆಗ್ತದೆ. ಜಾಸ್ತಿ ಆದರೆ ನಾನು ಕೂಡ ಸ್ಟೋರ್ ಮಾಡಿ ಇಡ್ತೇನೆ. ಓಕೆ, ಈಗ
ನೋಡಿ, ಇವಾಗ ಸ್ವಲ್ಪ ಸ್ವಲ್ಪನೇ ತೆಗೆದು ಈ ರೀತಿ ಮಸಾಲ ಹಾಕ್ಕೊಳ್ಳುವ. ಇದು ಸ್ವಲ್ಪ ಮಸಾಲೆ ಕೂಡ ಒಳ್ಳೆ ಬಂದಿದೆ, ನಾನು ಟೇಸ್ಟ್ ಮಾಡಿದೆ ಆವಾಗಲೇ ಎಷ್ಟು, ಮತ್ತು ಇದರದ್ದು ಸ್ಮೆಲ್ ಕೂಡ ಅಷ್ಟೇ. ಈಗ ಮೀನಿಗೆ ಮಸಾಲೆ ಎಲ್ಲ ಹಾಕಿ ರೆಡಿ ಆಯಿತು ನೋಡಿ. ಇದು ಸ್ವಲ್ಪ ಖಾರ ಆಗಿದೆ ನನಗೆ, ಅದಕ್ಕಾಗಿ ನಾನು ಸ್ವಲ್ಪ ಮಸಾಲೆ ಹಚ್ಚಿದ್ದೇನೆ. ಮತ್ತು ಸ್ವಲ್ಪ ಸ್ಟೋಗೆ ನೀವು ಕೂಡ ಒಮ್ಮೆ ಈ ರೀತಿ ಮಸಾಲೆ ಮಾಡಿ ಮನೆಯಲ್ಲೇ ಮಾಡಿ ಟ್ರೈ ಮಾಡ್ಬೋದು, ಆಯಿತಾ? ಅಲ್ಲಿ ಕೂಡ ಕಾಯ್ತಾ ಉಂಟು. ಈಗ ನಾವು ಇಲ್ಲಿ ಮಸಾಲೆ ಹಾಕಿಟ್ಟಿದ್ದೇವಲ್ಲ, ಫಿಶ್ಗೆ ಮಸಾಲೆ ಹಾಕಿಟ್ಟಿದ್ದೇವೆ. ಈಗ ಇದನ್ನು ಫ್ರೈ ಮಾಡುವ. ನೋಡಿ, ಇದು ಅರ್ಧ ಗಂಟೆ ಇಟ್ಟರೆ ಸಾಕು. ನಾನೀಗ ಒಂದು ಎರಡು ಮೂರು ಗಂಟೆ ಜಾಸ್ತಿ ಇಟ್ಟಿದ್ದೇನೆ, ಈಗ ಫ್ರೈ ಮಾಡ್ತಾ ಇದ್ದೇನೆ. ಓಕೆ, ಈಗ ಫ್ರೈ ಮಾಡುವ. ಇದಕ್ಕೆ ಕರಿ ಫ್ರೈ ಮಾಡುವಾಗ ಕರಿಬೇವಿನ ಸೊಪ್ಪು ಕೂಡ ನೀವು ಹಾಕೋದಾದ್ರೆ ಹಾಕೊಳ್ಬೋದು. ಮಸಾಲೆ ಕೂಡ ಒಳ್ಳೆ ಹಿಡಿತದೆ. ಎಣ್ಣೆ ಕಾದ ನಂತರ ನಾವು ಫ್ರೈಗೆ ಹಾಕೊಳ್ಬೇಕು. ಈಗ ನೋಡಿ, ಒಳ್ಳೆ ಕಾಯ್ತಾ ಉಂಟು. ಇವಾಗ ಫ್ರೈ ರೆಡಿ ಆಗ್ತಾ ಉಂಟು ನೋಡಿ, ಇಲ್ಲಿ ಒಳ್ಳೆ ಕಾಯ್ತಾ ಉಂಟು ನೋಡಿ. ಜಾಸ್ತಿಯಾಗಿ ನಾನು ರೋಸ್ಟ್ ಮಾಡಿ ಕಾಯಿಸುದು. ಬಂಗಡೆ fish fry ರೆಡಿಯಾಗಿದೆ. ಈಗ ನಾವೇ homemade ಮಸಾಲ ಮಾಡಿದಲ್ಲ, ಹಾಗೆ ಒಂದು ಪರಿಮಳ ಬರ್ತಾ ಉಂಟು, ತುಂಬ ಪರಿಮಳ ಬರ್ತಾ ಉಂಟು. ನನಗೆ ಇವಾಗಲೇ ಟೇಸ್ಟ್ ಮಾಡುವ ಅಂತೇಳಿ ಆಗ್ತಾ ಉಂಟು, ಆದರೆ ನಾನು ಟೇಸ್ಟ್ ಮಾಡುವಾಗಿಲ್ಲ. ಇದಕ್ಕೆ ಸ್ಪೆಷಲ್ ಗೆಸ್ಟ್ ಇದ್ದಾರೆ, ಅವರು ಟೇಸ್ಟ್ ಮಾಡಿದ ಮೇಲೆ ನಾನು ಟೇಸ್ಟ್ ಮಾಡಿ ಹೇಳ್ತೇನೆ ನಿಮಗೆ ಹೇಗಾಗಿದೆ ಅಂತೇಳಿ.
ಸ್ಪೆಷಲ್ ಗೆಸ್ಟ್ ನಮ್ದು ಇವರೇ ನೋಡಿ. ಇವರೀಗ ತಿಂತಾರೆ ಇಲ್ವ ಅಂತ ಗೊತ್ತಿಲ್ಲ, ಬಟ್ ಫಸ್ಟಿಗೆ ಟೇಸ್ಟ್ ಮಾಡಲಿಕ್ಕೆ ಇವರಿಗೇನೆ ಕೊಡಬೇಕು. ಓಕೆ, ಟೇಸ್ಟ್ ಮಲ್ಪ ದೃಶ್ಯ. ಹ್ಞೂ, ಸೂಪರ್ ಆಗಿದಾ? ಹೇಳು, ಸೂಪರ್ ಆಗಿದೆ ಅಂತ ಹೇಳು. ಹ್ಞೂ, ಓಕೆ
ಓಕೆ, ಈಗ ನಾನು ಟೇಸ್ಟ್ ಮಾಡಿ ಹೇಳ್ತೇನೆ ಹೇಗಾಗಿದೆ ಅಂತೇಳಿ.
ಹ್ಞೂ ಸೂಪರಾಗಿದೆ ಆಯಿತಾ. ಸ್ವಲ್ಪ ಜಾಸ್ತಿ ರೋಸ್ಟ್ ಆಗಿದೆ, ನನಗೆ ಜಾಸ್ತಿ ರೋಸ್ಟ್ ಬೇಕು, ಸ್ವಲ್ಪ ನಾವು ಜಾಸ್ತಿಯಾಗಿ ರೋಸ್ಟ್ ಮಾಡೋದು ಜಾಸ್ತಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೇನೆ. ರೆಸಿಪಿ ಏನು ಮಾಡೋದು ಅಂತೇಳಿ ನೆಕ್ಸ್ಟ್ ವಿಡಿಯೋ ಮೂಲಕ ನಿಮಗೆ ತೋರಿಸ್ತೇನೆ. Okay, take care, bye.